ವ್ಯಾಪಾರ ತುಂಬ ಚೆನ್ನಾಗಾಗುತ್ತಲ್ವೇನು ಮಾಮ? ನನಗಂತೂ ತುಂಬ ಖುಷಿ ಆಗ್ತೈತೆ ಮಾವ. ನಾವು ದುಡ್ಕೊಂತೀವಲ್ಲ, ಅದ್ರಾಗೆ ಏನೋ ಲಾಭ ಬಂದಿರೋದ್ರಾಗೆ ನಮಗೆ ಯಾವ್ದಾನ ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ನಮ್ಮ ಕೈಲಾದಷ್ಟು ಸ್ವಲ್ಪ ಏನೋ ಅಕ್ಕಿ ಕೊಡ್ಸೋದು, ತಿಂಗ್ಳಾಗ ಒಂದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಅಕ್ಕಿ ಕೊಡ್ಸೋದು, ಏನೋ ಅನ್ನದಾನಕ್ಕೆ ನಾವೊಂದು ಸ್ವಲ್ಪ ಸಹಾಯ ಮಾಡೋಣ ಕಣ್ಮವ. ಏನೋ ಮಾಡಿದ್ರೆ ನಮಗೂ ದೇವ್ರಂತೂ ತನ್ನ ಕೊಡ್ತಾನೆ ಅಂತ ನಾನು ಹಿಂಗೆ ಯೋಚನೆ ಮಾಡ್ತಾ ಇದ್ದೀನಿ.
ನಾನು ಹಂಗೆ ಅನ್ಕಂಡೆ ಪುಣ್ಯ, ನಾನು ಹಂಗೆ ಯೋಚನೆ ಮಾಡಿದೆ. ಏನೋ ಬರೋ ಲಾಭದಾಗೆ ನಾವು ಏನೋ ನಮ್ಮ ಕೈಲಾದಷ್ಟು, ನಾವೇನೋ ಜಾಸ್ತಿ ಗಳಪ ಅಪಾರಪ್ಪ ಮಾಡಬೇಕು ಅಂತೇನಿಲ್ಲ. ದೇವ್ರು ಕೊಟ್ಟಾಗ ನಮಗೆ ನಾವು ಒಂದು ನಾಲ್ಕು ಜನಕ್ಕೆ ಏನೋ ಒಂದಿಷ್ಟು ದಾನ ಮಾಡೋಣ ಅಂತ. ಸರಿ ಆಯ್ತು ಹೇಳ್ರಮ್ಮ, ಮಾಡಿರಿ. ಈಗ ಲಾಭ ಬಂದಿರೋದ್ರಾಗೆ ಅದೇನು ಮಾಡ್ಬೇಕು ಅದನ್ನ ಮಾಡಿರಿ. ತಿಂಗಳ ಒಂದು ಎರಡು ಪ್ಯಾಕೆಟ್ ಅಕ್ಕಿ ಕೊಡ್ಸೋದ ಏನೋ ಮಾಡ್ರಮ್ಮ. ಒಳ್ಳೆ ಕೆಲಸ ಮಾಡೋರ್ಗೆ ನಾನು ಯಾವತ್ತೂ ಬೇಡ ಅಂಬಲ್ಲ. ನಿಮ್ಮದೇ ಎಲ್ಲ ನಿಮ್ಮದೇ, ನಿಮಗಾಗಿನೇ ನಾನೆಲ್ಲ ಮಾಡಿಕೊಟ್ಟಿರೋದು. ದುಡ್ಕೊಂಡು ಇಕ್ಕೊಂಡು ಮಾಡ್ಕೊಂಡು ಹೋಗೋ ಜವಾಬ್ದಾರಿ ಎಲ್ಲ ನಿಮ್ಮದೇನೆ. ಬುದ್ಧಿವಂತಿಕೆಯಿಂದ ಗಳಪ್ಪ ಯಾರು ಚಿಕ್ಕಪ್ಪ ಮಾಡಿಕೊಟ್ಟಿದ್ದು ಉಳಿಸ್ಕೊಂಡು ಹೋದ್ರಪ್ಪ ಅನ್ಬೇಕು ಅಷ್ಟೇನೆ. ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು ಅಷ್ಟೇನೆ.
ಯಾಪ ಏನೋ ಮಾತಾಡ್ತಾ ಇದ್ದೀರಾ?
ಏನಿಲ್ಲ ಕಣಮ್ಮ. ವ್ಯಾಪಾರ ಭಾಳ ಚೆನ್ನಾಗಾತು. ಇವತ್ತು ಭಾಳ ಚೆನ್ನಾಗಾತು. ಅದೇ ಸಂತೋಷವಾಗಿ ಎಲ್ಲರೂ ಮಾತಾಡ್ತಿದ್ವಿ, ಭಾಳ ಚೆನ್ನಾಗಾಗುತ್ತೆ ಹೋಟ್ಲು, ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅಂತ ಹೇಳಿ ಮಾತಾಡ್ತಿದ್ವಿ. ಅದಕ್ಕೆ ನಮ್ಮ ಪುಣ್ಯಮ್ಮ, ಏನಮ್ಮಮ್ಮ ದೇವ್ರು ಕೊಟ್ಟ ಕಾಲದಾಗೆ ನಾವು ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ತಿಂಗಳನ ಒಂದು ಎರಡು ಮೂರು ಪ್ಯಾಕೆಟ್ ಅಕ್ಕಿ ಕೊಡ್ಸೋದ ಏನೋ ಮಾಡೋಣ ಅಂತ ಹೇಳಿ ಹೇಳ್ತಿತ್ತು. ಅದಕ್ಕೇನೆ ಸರಿ ಆಯ್ತಮ್ಮ ಕೊಡ್ಸು, ದೇವ್ರು ಕೊಟ್ಟ ಕಾಲದಾಗ ನಾವು ಒಂದು ನಾಲ್ಕು ಜನಕ್ಕೆ ನಮ್ಮ ಕೈಲಾದಟ್ಟು ಏನೋ ಸಹಾಯ ಮಾಡಿರಿ, ನಮಗೊಂದಿನ ಒಳ್ಳೇದಾಗುತ್ತೆ ಅಂತ ನಾನು ಅದನ್ನೇ ಹೇಳ್ತಾ ಇದ್ದೆ.
ಏನೋ ನಾವೇನು ಈಗ ಅಜ್ಜಿ ದೊಡ್ಡದಾಗೇನು ಮಾಡೋದು ಬೇಡ, ಹಿಂಗೆ ಅನ್ನದಾನ ಮಾಡೋಕ್ಕೆ ಒಂದು ಎರಡು ಮೂರು ಪ್ಯಾಕೆಟು ಏನೋ ನಮ್ಮ ಮಾವನ ಅಂಗಡಿಯಾಗೇ ಅಕ್ಕಿ ಇರ್ತಾವಲ್ಲ, ಒಂದು ಮೂರು ಪ್ಯಾಕೆಟ್ ಅಕ್ಕಿ ತಗೊಂಡು ಕೊಟ್ಟು ಬರೋದು, ತಿಂಗಳ ತಿಂಗಳ ಕೊಡೋದು, ನಾವು ಇಷ್ಟಿಷ್ಟು ಅಂತ ಹೇಳಿ ನಾವು ಸಹಾಯ ಮಾಡೋದು. ವೃದ್ಧಾಶ್ರಮಕ್ಕೆ ಅನಾಥಾಶ್ರಮಕ್ಕೆ ಅಂಥವ್ರಿಗೆ ಸಹಾಯ ಮಾಡ್ಬೇಕಣ್ಣಜ್ಜಿ, ಅದಕ್ಕೇನೆ. ಯಾತಮ್ಮ ಯಾತ ಮಾತಾಡ್ತಾ ಇದ್ರಿ ಪುಣ್ಯಮ್ಮ?
ಅದಕ್ಕೆ ವ್ಯಾಪಾರ ಚೆನ್ನಾಗಿ ಆಗ್ತೈತೆ. ಇವಾಗ ಇವತ್ತು ಚೆನ್ನಾಗಿ ಭಾಳ ಚೆನ್ನಾಗಾಯಿತು. ರೀತಾ ಹೋಟ್ಲು ಬೇರೆ ಎಲ್ಲ ಮುಚ್ಚಾಕ್ಬಿಟ್ಲಲ್ಲ, ಇನ್ನೇನು ಯಾವ ಇಲ್ಲ ಅಲ್ಲಿ. ಅದು ಬೇರೆ ಏನೋ ಮಾಡ್ತಾರಂತೆ ಅವ್ರೀಗ. ನೀವು ಮಾಡ್ತಾಯಿದ್ದೀರಾ ಅಂದಮೇಲೆ ನಾವು ಅದನ್ನೇ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ನಾವೇನೋ ಬೇರೆ ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿ ಅವರೇನೋ ಬೇರೆದೇನೋ ಮಾಡ್ತಾರೆ. ಅದಕ್ಕೇ ನಮ್ಮ ಹೋಟ್ಲು ಭಾಳ ಚೆನ್ನಾಗಿ ಆಗ್ತೈತೆ. ಅದಕ್ಕೆ ನಮ್ಮ ಪುಣ್ಯಮ್ಮ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಏನೋ ನಮ್ಮ ಕೈಲಾದಷ್ಟು ಅನ್ನ ದಾನ ಮಾಡೋಣ ದೇವ್ರು ಕೊಟ್ಟ ಕಾಲದಾಗೆ ಅಂತ ಹೇಳಿ ಹೇಳ್ತಿತ್ತು, ಅದನ್ನೇ ಮಾತಾಡ್ತಿದ್ವಿ.
ಮಾಡ್ರಿ ಪುಣ್ಯಮ್ಮ, ಮಾಡ್ರಿ. ಒಳ್ಳೇದಾಗಲಿ. ಯಾರಿಗಾನ ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕೋದು ಅದೇ ಅಂತ ಮುಂದೆ ಕಾಯೋದು. ನಾವೇನು ಮಾಡಿರ್ತೀವಿ ನಮ್ಮ ಕಷ್ಟ ಕಾಲಕ್ಕೆ ಅದೇ ಅಂತ ಕಾಯೋದು. ದೇವ್ರು ಯಾವ ರೂಪದಾಗಾದ್ರೂ ಅವರು ಅವಾಗ ಯಾರ್ಗಾನ ಹಿಂಗೆ ಒಳ್ಳೇದು ಮಾಡಿದ್ರು ಅಂತೇಳಿ ಯಾವ ರೂಪದಾಗಾದ್ರೂ ನಮ್ಗೆ ಒಳ್ಳೇದು ಮಾಡಕ್ಕೆ ಕಳಿಸ್ತಾರಂತೆ ದೇವ್ರು. ಆಗ ಹಂಗೆ ನಾವು ಏನೋ ನಮ್ಮ ಕೈಲಾದಾಟ ಮಾಡಬೇಕು. ಮಾಡ್ರಪ್ಪ, ಒಂದು 3 ಪ್ಯಾಕೆಟ ತಿಂಗಳ ತಿಂಗಳ ಅಕ್ಕಿ ಕೊಡ್ಸೋದು, ಒಂದು ರೇಷನ್ ಕೊಡ್ಸೋದು ಅದು ಮಾಡಿರಿ. ತಿಂಗಳ ಒಂದು 5,000 ರೂಪಾಯಿ ಅಂತ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಕಳಿಸ್ರಿ. ಏನು ಅದ್ರಾಗೇನಂತ ಇದಿಲ್ಲ, ಕಳಿಸ್ರಪ್ಪ ಕಳಿಸ್ರಿ. ಅದ್ರಾಗೆ ನಾವೇನು ನಂಬಲ್ಲ ಏನಿಲ್ಲ. ಹಿಂಗೆ ನಮ್ಮ ಮಕ್ಕಳು ಒಳ್ಳೇದು ಮಾಡ್ತಾರೆ ಅಂತ ನಮಗೂ ಖುಷಿ ಆಗುತ್ತೆ. ಒಂದು 3 ಪ್ಯಾಕೆಟ್ ಅಕ್ಕಿ ಕೊಡಿಸಿ, ಬೇಳೆಕಾಳು ಅವು ಕೊಡಿಸ್ರಿ. ಕೊಡ್ಸಿರೆ ಎಲ್ಲ ನೆನೆಸ್ಕೊಂಡು ಉಮ್ತಾರೆ. ಕೊಡಿಸ್ಬೇಕಣಪ್ಪ. ನಾನು ಇನ್ನೂವರೆಗೂ ನಾನು ಯಾರಿಗೂ ಹೇಳಿಲ್ಲ. ನನ್ನ ಕೈಯಾಗ ಏನಾನ ದುಡ್ಡು ಐತೆ ಅಂತಂದರೆ ತಗೊಂಡೋಗಿ ಕೊಟ್ಟು ಬರ್ತೀನಿ. ನಾನು ಹೊಸ ಹೊಸ ತಾಟ ಕೊಡ್ತೀನಲ್ಲಮ್ಮ, ಅವಾಗ ಹೋಗಿ ನನ್ನ ಕೈಲಾದೊಟ್ಟು ನಾನು ರೇಸನ್ನು ಅದು ಇದು ಕೊಡಿಸಿ ಬರ್ತೀನಿ. ಎಲ್ಲರಿಗೂ ಅಂತಾರೆ ಸಹಾಯ ಮಾಡ್ಬೇಕಂತ.
ಆ ರೀತ ಮೆರೆದ್ಲಲ್ಲ, ಹಂಗೆ ಮೆರೆಯಕ್ಕೆ ಹೋಗ್ಬಾರ್ದು. ನಮಗೈತೆ ಅಂತ ಹೇಳಿ ನಾವೊಬ್ರು ಸಹ ಕುಚ್ಕೆಮಕ್ಕೆ ಹೋಗ್ಬಾರ್ದು ಕಣ ಅತ್ತೆ. ಏನೋ ದೇವ್ರು ಕೊಟ್ಟವನಲ್ಲ ಅಂತ ಹೇಳಿ ಬಚ್ಕೊಂಡು ಉಣ್ಬೇಕು. ಯಾವುದೇ ಆಗಲಿ ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಅದಕ್ಕೆ ಬಚ್ಕೊಂಡು ಉಣ್ಬೇಕು ಅಂತೇಳಿ ನಾವೇನೋ ಇವತ್ತು ಎಲ್ಲ ಚೆನ್ನಾಗಿ ಆಯಿತು ವ್ಯಾಪಾರ. ಒಂದು 2-3 ಲಕ್ಷ ಮೇಲೆ ಆಗುತ್ತೆ. ಚೆನ್ನಾಗಿ ಒಳ್ಳೆ ಲಾಭ ಐತೆ. ಲಾಭ ಎಲ್ಲ ಚೆನ್ನಾಗಿ ಹಾಕಿ ನಡ್ಕೊಂಡು ಹೋಗುತ್ತೆ. ಎಲ್ಲ ಚೌಟ್ರಿ ಪ್ರತಿಯೊಂದು ಎಲ್ಲ ಮಾಡಿರೋದ್ರಿಂದ ಚೆನ್ನಾಗೆ ಚೆನ್ನಾಗೆ ನಡ್ಕೊಂಡು ಹೋಗ್ತೈತೆ. ನಮಗೆ ಮನೆಗೆ ಬರೋಕ್ಕೆ ಬಿಡುವಿರಲ್ಲ. ಅಷ್ಟು ಜನ, ಸಖತ್ತು ಜನ ಬರ್ತಾರೆ. ಅದಕ್ಕೆ ನಾವಿವತ್ತು ಏನೋ ಆಗ್ತೈತಲ್ಲ ಅಂತ ಹೇಳಿ ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ನಾವು ಅಷ್ಟೇ.
ಮನೆ ಕಟ್ಟಕ್ಕೆ ಯೋಗಿಲ್ಲ ಕಣ ಅಲಸ್ಮಕ್ಕ, ನಮ್ಮ ಹುಡುಗರಿಗೆ ದುಡ್ಡಿದ್ರು ಅದು ಯಾಕೆ ಇನ್ನೂ ಯೋಗ ಬಲ ಕೂಡ ಬರಂಗೇ ಇಲ್ಲ. ದುಡ್ಡು ಇಕ್ಕೊಂಡು ನಮ್ಮ ಚೈತ್ರಮ್ಮರು ಕಟ್ತೀವಿ ಕಟ್ತೀವಿ ಅಂತಾರೆ, ಅದು ಬರೇ ಹಿಂದ್ಕೆ ಹೋಗ್ತೈತೆ ನೋಡಮ್ಮ, ಏನಿರ್ಬೋದು. ದುಡ್ಡಿದ್ರು ಒಂದೊಂದು ತಡಿ ಮನೆ ಕಟ್ಟಕ್ಕೆ ಯೋಗಿರಲ್ಲ. ಅದನ್ನು ಯೋಗಗಳಿಗೆ ಬಂದಾಗ ಆಗುತ್ತೆ ಸುಮ್ಮನಿರು. ಗಳಿಗೆ ಎಂಬತ್ತು ಕೂಡ ಬಂದಾಗ ಅದೇಟ್ಗೆ ಅದೇ ಆಗುತ್ತೆ, ಏನು ಮಾಡೋಕ್ಕಾಗುತ್ತೆ. ನಾವು ಆಗಲಿಲ್ಲ ಅಂದಮೇಲೆ ಒಂದು 2 ದಿನ ಟೈಮ್ ಬರೋ ತನಕ ಸುಮ್ಮನೆ ಇರ್ಬೇಕು, ಆ ಥರ ಮಾಡಬಾರ್ದು. ಇಷ್ಟು ದಿನನೇ ಸುಮ್ಮನೆ ಇದೀವಿ, ಇನ್ಯಾಕೆ ಇನ್ನೊಂದು 2 ದಿನ ಸುಮ್ಮನೆ ಅದೇನಾಗ್ಬೇಕು ಅದೇ ಆಗೋದು.
ಅದೇ ಮತ್ತೆ ನಾವೀಗ ಬಂದೆಟ್ಕೆ ಓಟನ ಹಾರಾಡಬಾರ್ದು. ಏ ಬಿಡು ಹಂಗೆ ಹಿಂಗೆ ಅಂಥ ಮನೆ ಕಟ್ಟೋಣ ಇಂಥ ಮನೆ ಕಟ್ಟೋಣ ಅಂತ ಎಷ್ಟನ ಹಾರಾಡಬಾರ್ದು. ಇವಾಗ ಐತಲ್ಲ ನಮಗೆ ಸದ್ಯಕ್ಕೊಂದು ಗೋಡು ಐತೆ ಸಾಕು. ಇವಾಗ ಏನು ಸೋರಲ್ಲ ಏನಿಲ್ಲ, ಚೆನ್ನಾಗೈತೆ, ಕಟ್ಟಬೇಕು. ಒಟ್ಟಿನಲ್ಲಿ ಅದಕ್ಕೊಂದು ಟೈಮ್ ಬರೋ ತನಕ ಸುಮ್ಮನಿರ್ಬೇಕು. ಅದು ಗಳಿಗೆ ಅಂಬದು ಬಂದಾಗ ಅದೇ ಅದೇ ಆಗುತ್ತೆ. ಅಣ್ಣನ ಹಂಗೆ ಅಂತಿದ್ದ, ಯಾತಾದ್ರು ಒಂದು ಬತ್ತವಪ್ಪ, ಆಗ ನೋಡ ಸೈಟ್ ಇನ್ನೊಂದು ಇದನ್ನ ಮಾಡ್ಕೊಂಡು ಮನೆ ಕಟ್ಕೊಂಬನ ಅಂತೀವಿ. ಆದ್ರೆ ಇವಾಗ ನೋಡೋರು ಅದು ಯಾತೆ ತಕ್ಕಿ ಹೇಳ್ತಾರೆ ಅಲ್ಲಿ ಅಂತ ಹೇಳಿ ಯಾತೆ ಹೇಳ್ತಿದ್ನಪ್ಪ ಅಣ್ಣ. ಅದಕ್ಕಿನ್ನೇನು ಮಾಡೋಕ್ಕಾಗುತ್ತೆ ಸುಮ್ಕಿರೋಣ, ಅದು ಯಾವಾಗ ಟೈಮ್ ಬರುತ್ತೋ ಅವಾಗ ಆಗುತ್ತೆ, ಇದು ಯಾಕೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ, ಅದು ಯಾವ ಟೈಮಿಗೆ ಆಗ್ಬೇಕು ಆ ಟೈಮಿಗೆ ಆಗುತ್ತೆ ಅಂತೇಳಿ ಹೇಳ ಅಣ್ಣ ಇಂತಾಗಿ. ಹಂಗಾತ ಏನೋ ದೇವ್ರು ಕೊಟ್ಟವನೇ ಇವತ್ತು ಭಗವಂತ ಕಾಪಾಡ್ಕೊಂಡು ಹೋಗ್ಬೇಕಷ್ಟೇ ನಾವು.
ಮಾಡ್ರಿ, ಒಳ್ಳೆ ಕೆಲಸ ಮಾಡ್ತೀರಾ, ನನಗೇನೋ ಸಂತೋಷ ಆತಪ್ಪ ಕೇಳಿ. ನೀವು ಇಂಥ ಮಾತಾಡೋದು ನೋಡಿ ನನ್ನ ಮೊಮ್ಮಗೇನೋ ಏನೋ ಒಂದು ಸಾಧನೆ ಮಾಡಿದ್ನಪ್ಪ ಅಂತ ಹೇಳಿ ನನಗೂ ಸಂತೋಷ ಆಗುತ್ತೆ.
ನಾನು ಅದೇ ಹೇಳೋದು, ಇವಾಗ ಮಾಡಿಕೊಟ್ಟಿದ್ದೀನಿ, ಮುಂದೆ ಹಿಂಗೆ ಮಾಡ್ಕೊಂಡು ಹೋಗ್ರಪ್ಪ, ನಮ್ಮ ಕೈಲಾಗಲ್ಲ. ಇವಾಗೇನೋ ನಾವು ಕೈಲಾದ ಮಟ್ಟಿಗೆ ಮಾಡಿಕೊಟ್ಟೈನಿ, ಅವನ ಪಾಡಿಗೆ ಅವ್ನು ಕೆಲ್ಸಕ್ಕೆ ಹೋಗ್ತಾನೆ ಕೂಸ, ಅವನದೇನೇನು ಇದಿಲ್ಲ. ಅವನಿಗೆ ಹೆಂಡ್ತಿದು ಯಾತು ತಲೆ ಕೆಡ್ಸ್ಕೊಂಬಲ್ಲ ಏನಿಲ್ಲ, ಅವ್ನ ಪಾಡಿಗೆ ಅವ್ನು ಕೆಲ್ಸಕ್ಕೆ ಹೋಗ್ತಾನೆ. ಅವನು ಏನು ನಮಗೇನು ಸಿಂತಿಲ್ಲ. ಇವಾಗ ಇವನು ಇವಾಗ ಇವರು ಇಬ್ಬರೂ ಮಾಡಿಕೊಟ್ಟಿದ್ದೀನಿ ಇವ್ರಿಬ್ರಿಗಂತ ಮಾಡ್ಕೊಂಡು ಹೋಗ್ಲ. ಹ್ಞೂ ಅಷ್ಟೇ, ಇಬ್ರಿಗಂತಲೇ ಮಾಡಿರೋದು. ಮುಂದೆ ಇಬ್ಬರಳು ಹಂಚ್ಕೆ ಮಂತ್ರಿ. ಇವಾಗ ಸದ್ಯಕ್ಕೆ ಅವ್ರಿಗೆ ಇಬ್ಬರೊಳಗೆ ಮಾಡಿರೋದು ಅಂಬೋದು ಗೊತ್ತಾಗೋದು ಬ್ಯಾಡ. ಹಾಂ ಅಷ್ಟೇ.
ಸುಮ್ಮನಿರು, ಅವ್ರ ಹೆಸ್ರಿಗೆ ಆತು ಮಾಡಬಾರ್ದು, ಅವ್ರಿಗೆ ಕೊಡಲೇಬಾರ್ದು, ಎಲ್ಲ ಮಾರ್ಕೊಂಡು ತಿಂತಾರೆ. ಅವಳು ಕಾಯ್ತಿದ್ದಾಳೆ ರೀತನ ಮಗಳು. ಹ್ಞೂ ಏ ಅವಳು ಬಲು ಒಳ್ಳೆಯವಳಲ್ಲ ಕಣೆ. ನಮ್ಮ ಮನೆಯಾಗ ಇವಾಗ ಅವಳು ಹೋದಾಗಿಂದ ನಿಮ್ಮದೇ ಇದೀವಿ ಲಸ್ಮಕ್ಕ. ಹ್ಞೂ ಮತ್ತೆ ಹೇಳು, ನಾ ಅವಳು ಇದ್ದಿದ್ರೆ ನಾವು ಮನೆಗೆ ಬರ್ತಾನೂ ಇರಲಿಲ್ಲ. ಹ್ಞೂ ಹಂಗೆ ಹಂಗೆ ದುರು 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 ನೋಡೋಳು. ನಾನು ಹಿಂಗೆ ನೋಡ್ತಿದ್ದು, ನಾನೇನು ಹೆದರ್ಕೆಂತಿರ್ಲಿಲ್ಲ, ಬೋರಕ್ಕೆ ಸರ್ ಬರ್ತಿರ್ಲಿಲ್ಲ, ಅವಳ ಮಕ್ಕಳು ನೋಡಿ ಸರ್ ಬರ್ತಿರ್ಲಿಲ್ಲ ನನಗೆ. ಹ್ಞೂ ಅವತ್ತು ಕರ್ದ ಬರ್ತಿರ್ಲಿಲ್ಲ ಅಷ್ಟೇ. ನಾನು ನನಗೇನೇನೆ ಅವಳೇನೇನು ಅವಳಿಗೇನು ನಾನೇನು ಹೆದರಿಕೆಮಲ್ಲ, ಆದ್ರೆ ಅವಳ ಮಕ್ಕ ನೋಡಿ ಸರ್ ಬರ್ತಿರ್ಲಿಲ್ಲ ನನಗೆ.
ನೆಮ್ಮದಿಗೈದಿ ಬಿಡು. ಹಾಂ, ಅವಳು ಹೋಗಿದ್ ಕತ್ತ ನಮ್ಮ ಮನೆಯಾಗ ನೆಮ್ಮದಿಗೈದಿ, ಹೋಗಿದ್ದೆ ವಾಸಿ ಆತು.
ಯಾತ್ಕನಾಗಲಿ ಕ್ಯಾತೆ ಕ್ಯಾತೆ ಕ್ಯಾತೆ. ಹ್ಞೂ ಯಾತ್ಕನಾಗಲಿ. ಹ್ಞೂ ಅಂತ ಎಷ್ಟು ಸ್ಟ್ಯಾಂಡರ್ಡ್ ಅವಳು ಜಾಸ್ತಿ. ಅಯ್ಯಪ್ಪ, ನಮ್ಮ ಹುಡುಗ ದುಡಿಯೋದಲ್ಲನ ಬರೀ ಅಷ್ಟು ಸ್ಟೈಲ್ ಮಾಡೋಕ್ಕೆ ಆಗುತ್ತೆ. ಹ್ಞೂ ಅದಕ್ಕೆ ನಾವು ಸುಮ್ಮನೆ ಅದೇ ಕಳಿಸಿದ್ದು, ಹೋಗಮ್ಮ ನೀನು ಅಂತೇಳಿ. ಆಡ್ಕೊಂತಾರೆ ಜನ, ಆಡ್ಕೊಂಡ್ರೆ ಆಡ್ಕೊಂಬ್ಲೇಳು ಹೋಗು ಅಂತೇಳಿ. ಅದಕ್ಕೆ ನಾನು ಮನೇಲಿದ್ಲು ಹೋಗಿ ಆಡ್ಕೊಂಡ್ರೆ ಆಡ್ಕೊಂಬ್ಲೇಳು ಅಂತ ಹೇಳಿದ್ದೀನಿ. ಅಯ್ಯೋ ನನಗೂ ಅಷ್ಟೇ. ಹ್ಞೂ ಅಯ್ಯಪ್ಪ, ಎಷ್ಟು ಕೆಲಸ ಮಾಡಿದ್ರೆ ನೆಮ್ಮದಿ ಇಲ್ಲ ಮಂಗಾಗದು. ಇವಾಗ ಎಷ್ಟೊಂದು ಕೆಲಸ ಮಾಡಿ ನನಗೇನು ಅನ್ಸಲ್ಲ. ಎಲ್ಲ ಮನೆಯವ್ರದ್ದೆಲ್ಲ ಮಾಡ್ಕೊಂಡು ಹೋಟ್ಲು ತಕ ಹೋಗ್ಕೊಂಡು ಎಲ್ಲ ಎಷ್ಟು ಕೆಲಸ ಮಾಡ್ಕೊಂಡು ಹೆಂಗಿದ್ದೀನಿ. ಹ್ಞೂ ಅವಳಿದ್ರೆ ತಲೆ ಕೆಟ್ಟೋಗೋದು ಯಪ್ಪ, ಎಷ್ಟು ಎಲ್ಲದಕ್ಕೂ ಇದು ಮಾಡಾಳು. ಹೆಂಗ ಬಿಡು, ಅವ್ರ ಪಾಡಿಗೆ ಅವರ ಇದ್ದಾರೆ, ನಿಮ್ಮ ಪಾಡಿಗೆ ನೀವಿರ್ರಿ. ಏನು ಮಾಡ್ತಾನಂತ ಅವ್ನು ಚೈತ್ರಮ್ಮ ಕೇಳ್ಬೇಕಾಯ್ತದೆಲೆ. ಹ್ಞೂ ಕರ್ಕೊಂಬತ್ತೀಯನಪ್ಪ, ಕರ್ಕೊಂಬತ್ತೀಯ ಏನು ಇನ್ನೊಂದೇ ನಾನು ಮದುವೆ ಆಗ್ತೀಯ ಅಂತ ಹೇಳಿ ಕೇಳಬೇಕಾಗಿತ್ತು. ನಾನು ಅದ್ರ ಸುದ್ದಿನೇ ಮಾತಾಡಲ್ಲ, ಅದ್ರ ಸುದ್ದಿನೇ ಎತ್ಬೇಡ್ರಿ ನನಗೆ ಅಂತಾನೆ. ಹ್ಞೂ ನಾವು ಕರ್ಕೊಬರೋದು ಇಲ್ಲ, ಯಾಕೆ ನಮ್ಗೆ ಯಾತು ಬೇಡ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಸುಮ್ಮನೆ ದುಡಿತೀನಿ, ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತೀನಿ ಅಷ್ಟೇ, ನನಗೆ ಅದ್ರ ಸುದ್ದಿನೇ ಎತ್ತಬೇಡ್ರಿ ಅಂತಾನೆ ಅಮ್ಮ. ಹಂಗಂದ್ರಿ ಸುಮ್ಮನೆ ನಾನು ಸುಮ್ಮನೆ ಇದ್ಬಿಟ್ರಿ ಯಾವುದಿರಲ್ಲ, ಸುಮ್ಮನೆ ಇರತ್ತೆ. ಹಾಂ ಏನೋ ಆಗದ ಆಗ್ಲತ್ತೀನಿ, ಏನು ಮಾಡೋಕ್ಕಾಗುತ್ತೆ ಅದಕ್ಕೆ ಅಂದ್ಕೊಂಡು ನಾವು ಅದು ಸುದ್ದಿ ಮಾತಾಡಲ್ಲ. ಅವ್ರ ಪಾಡಿಗೆ ಅವ್ರಿರ್ಲಿ, ನಮ್ಮ ಪಾಡಿಗೆ ನಾವಿರ್ಲಿ, ಸುಮ್ಮನೆ ಇದೀವಿ. ಹ್ಞೂ ಏನೋ ಮಾಡ್ಕೊಂಡು ನಾನು ಕರ್ಯಕ್ಕೆ ಹೋಗಿಲ್ಲ ಕಣೆ, ಅಲ್ಲೇ ಕುತ್ಕೊಂಡಿದ್ದಿಲ್ಲ ಲಸ್ಮಕ್ಕ. ಇವರು ಭೀಮಜ್ಜರ ಮನೆಯಾಗ ಇದ್ದಾರೆ. ಹ್ಞೂ ಬಾಡಿಗೆ ಹೋಗ್ಯವ್ರು ಅಲ್ಲಿಗೆ ರೈತಾರ. ಹ್ಞೂ ದುಡ್ಡು ಎಲ್ಲಿತ್ತ, ಎಲ್ಲಿ ತಂದಿದ್ನ ಅವ್ನ ಮಗ, ಎಲ್ಲಿ ತಂದಿದ್ನ ಅಂತಮ್ಮ. ಹ್ಞೂ ಎಲ್ಕತ್ತನ್ನ ಏನೋ ಅವನು ಊಟ ಕಾಳ್ನ ಮಗ ಕಾಳನ್ನ ಎಲ್ಲಿ ಕತ್ಕೊಂಬಣ್ಣ. ಏ ಅವೇನೇ ಎಂಥ ಕೆಲಸ ಆದ್ರೂ ಮಾಡ್ತಾವ ಒಂಥರನ. ಅವಕ್ಕೆ ನಯ ಬಾಯಿ ಏನಿಲ್ಲ. ಹ್ಞೂ ಕಲ್ಸಿರೋದಂಥ ಬುದ್ಧಿ. ಅದಕ್ಕೆ ಮತ್ತು ಮಕ್ಳಿಗೆ ನಾವು ಹೆಂಗೆ ಕಲಿಸ್ತೀವಿ ಹಂಗೆ ಅಂತ ಹೇಳೋದು. ಹ್ಞೂ ಮಕ್ಳಿಗೆ ಒಳ್ಳೆ ಬುದ್ಧಿ ಕಲ್ಸಿರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ರೀತಿ ಒಳ್ಳೆ ತಂದಾಗಿರ್ತಾರೆ. ಹ್ಞೂ ಯೋಟನ ಒಬ್ಬ ಒಬ್ಬ ಅಂತ ತಲೆ ಮೇಲೆ ಕಿಕ್ಕೊಂಡು ಮೆರ್ಸಿದ್ರೆ ಹಿಂಗೆ ಮತ್ತೆ ಆಗೋದು. ಹ್ಞೂ ಒಬ್ಬ ಮಗ ಒಬ್ಬ ಮಗ ಅಂತ ಸಾಕಿರ್ ಕಬ್ಬು ಮಾಡಾಳ್ ನೋತ್ಕೊಂಡು ಹೋದ ಅಂತಾರಲ್ಲ, ಆಗ ಹಂಗೆ. ಹ್ಞೂ ಹೆಂಗ ಮಾಡಿ ಏನೋ ಒಳ್ಳೆ ಕೆಲಸ ಮಾಡ್ತಾಯಿದ್ರು ಮಾಡ್ರಮ್ಮ. ಅವ್ರು ಕೊಟ್ಟ ಕಾಲದಾಗೆ ನಾಲ್ವರಿಗೆ ಸಹಾಯ ಮಾಡ್ಬೇಕಂತೆ. ಹ್ಞೂ ಯಾಕೆ ಮಾಡಲಿಲ್ಲ ಅಂದರೂ ಅನ್ನದಾನ ಮಾಡ್ಬೇಕಂತೆ. ಹ್ಞೂ ಎಲ್ಲದರಲ್ಲೂ ಶ್ರೇಷ್ಠ ದೇವರಿಗೆ ಪ್ರಿಯವಾಗಿರೋದು ಅಂದರೆ ನಾವು ಅನ್ನದಾನ ಮಾಡೋದಂತೆ. ವಯಸ್ಸಾಗಿರೋರ್ಗು ಅಂಗವಿಕಲರಿಗೂ ಅಂಥದ್ದಿರುತ್ತಾರಲ್ಲ, ಅಂಥವ್ರಿಗೆ ನಾವು ಸಹಾಯ ಮಾಡಿದ್ದು ನಮ್ಮನ್ನು ಕಷ್ಟ ಕಾಲದಾಗೆ ಕಾಯುತ್ತಂತೆ, ಖಂಡಿತ ಕಾಯುತ್ತೆ ದೇವರು. ಅವರು ನಾವು ಮಾಡ್ದಾರೆ ಮಾಡಬೇಕು ಎಂಬುದೇನಿಲ್ಲ, ಮಾಡ್ದವ್ರಿಗೆ ಒಳ್ಳೇದು ಮಾಡೋಕ್ಕೆ ಯಾರಾದ್ರೂ ದೇವರು ಕಳಿಸಿರ್ತಾನೆ. ಅವ್ರ ರೂಪದಾಗ ಇನ್ನೊಬ್ರು ಯಾರಾದರೂ ಬಂದು ಸಹಾಯ ಮಾಡ್ತಾರೆ, ಅದು ಖಂಡಿತ ಒಳ್ಳೇದಾಗೇ ಆಗುತ್ತೆ. ಒಳ್ಳೇದು ಮಾಡಿದವ್ರಿಗೆ ಒಳ್ಳೇದಾಗೇ ಆಗುತ್ತೆ. ದೇವ್ರು ಕಾಯ್ತಿರ್ತಾನೆ ನಿಜವಾಗ್ಲೂ. ಇವಾಗ ದೇವ್ರು ಕೊಟ್ಟ ಕಾಲದಾಗೆ ನಾವು ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು ಅಂತ ಪುಣ್ಯನೂ ಲವ ಇಬ್ಬರೂ ಡಿಸೈಡ್ ಮಾಡ್ಯವ್ರೆ. ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಒಂದು ಮೂರು ಮೂರು ಪ್ಯಾಕೆಟ್ ಅಕ್ಕಿ ಕೊಡ್ಸೋದು ತಿಂಗಳ ತಿಂಗಳನ, ಏನಾನ ಮಾಡೋಣ ಅಂತ ಅವ್ರು ಅನ್ಕೊಂಡಿದ್ದಾರೆ. ಮಾಡ್ಕೊಂಡು ಹೋಗಲಿ, ಒಳ್ಳೆತನ ಒಳ್ಳೇದಿದ್ದರೆ ಎಲ್ಲಿದ್ರೂ ನಾವು ಗೆದ್ಕೊಂಡು ಬರ್ಬೋದು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.